ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to our channel. ನಾವು ಚೆನ್ನಾಗಿದ್ದೀವಿ. ಇವತ್ತು ಮಂಗಳವಾರ, ಗಂಟೆ ಈಗ ಸುಮಾರು 8:45 ಆಗೋಗಿದೆ. ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ತನುನ ಟ್ಯೂಷನಿಂದ ಕರ್ಕೊಂಬರೋಣ ಅಂತೇಳಿ ರೆಡಿಯಾಗಿದ್ದೀನಿ. ಇವತ್ತೆಲ್ಲ ನಾನು ಬೆಳಗ್ಗೆನೇ ವಿಡಿಯೋ ಶುರು ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಮಾಡೋಕ್ಕಾಗಲಿಲ್ಲ. ವಿಡಿಯೋ ಇತ್ತಲ್ವ, ಅದನ್ನೆಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನಿನ್ನೆ ವ್ಲಾಗ್ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಅದಾದಮೇಲೆ ಇನ್ನು ಚೆನ್ನಾಗಿ ಮನೆ ಕೆಲಸ ಮಾಡಿದ್ದಕ್ಕೂ ಸ್ವಲ್ಪ ಸೊಂಟ ನೋವೆಲ್ಲ ಆಗ್ಬಿಟ್ಟಿತ್ತು. ಒಂದೇ ಸತಿ ಬಡ ಬಡ ಅಂತ ಕೆಲಸ ಮಾಡೋಕ್ಕೋಗಿ ಮತ್ತೆ 2-3 ದಿನ ಹುಷಾರಿಲ್ಲದೆ ಮಲ್ಕೊಬಿಟ್ರೆ ಹೆಂಗಪ್ಪ ಅಂತ ಅಂದ್ಕೊಂಡು ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು, ಇನ್ನು ಭಾನುವಾರ ತನಕ ಟೈಮ್ ಇತ್ತಲ್ಲ ಅಂತೇಳಿ ಇವತ್ತು ಸ್ವಲ್ಪ ಹೊತ್ತು ಮಧ್ಯಾಹ್ನ ರೆಸ್ಟ್ ಮಾಡಿ, ತನು ಬಂದಮೇಲೆ ಎದ್ದು ಆಮೇಲೆ ಇನ್ನೊಂದು ಸ್ವಲ್ಪ ಕೆಲಸಗಳಿತ್ತು, ಅದನ್ನೆಲ್ಲ ಮಾಡಿಕೊಂಡು ತನುನ ಟ್ಯೂಷನಿಗೆ ಕಳಿಸಿ ಇವಾಗ ಮತ್ತೆ ನಾನು ಟ್ಯೂಷನಿಂದ ಕರ್ಕೊಬರೋಣ ಅಂತೇಳಿ ರೆಡಿಯಾಗಿ ಈಗ ಹೋಗ್ತಾ ಇದ್ದೀನಿ. 9 ಗಂಟೆಗೆ ಬಿಡ್ತಾರೆ, 7:30ಯಿಂದ 9 ಗಂಟೆಗೆ. ಒಂದೊಂದು ದಿನ 6 ಗಂಟೆಯಿಂದ 9 ಗಂಟೆ ತನಕ ಇರುತ್ತೆ. ಎರಡೆರಡು ಕ್ಲಾಸ್ ದಿನ ಇದ್ದಿದ್ದಾಗ ತನುಗೂ ಸುಸ್ತಾದಂಗೆ ಆಗ್ಬಿಡುತ್ತೆ. ಇವತ್ತು ಒಂದೇ ಕ್ಲಾಸು, ಹಂಗಾಗಿ ಸರಿ ಅಂತೇಳಿ ಟ್ಯೂಷನ್ ಹತ್ರ ಬಂದೆ, ತನುನ ಪಿಕ್ ಮಾಡಿಕೊಂಡೆ. ಇನ್ನೇನು ಬರೋಣ ಅನ್ನೋಷ್ಟರಲ್ಲಿ ನನ್ನ ಹಸ್ಬೆಂಡ್ ಫೋನ್ ಮಾಡಿದ್ರು, ಅಲ್ಲೇ ವೆಯ್ಟ್ ಮಾಡಿರಿ ಬರ್ತೀನಿ, ತನು ತುಂಬ ದಿನದಿಂದ ಪಿಜ್ಜಾ ಕೇಳ್ತಾಯಿದ್ಲು, ಇವತ್ತು ಪಿಜ್ಜಾ ಕೊಡಿಸ್ಬಿಡ್ತೀನಿ ಅಂತಂದರು. ನನಗೂ ನಾನಿನ್ನು ಸಾಂಬಾರೇನು ತಿಳಿಸಾರು ಮಾಡಿ ಅನ್ನ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಪಿಜ್ಜಾ ಅನ್ನೋ ಅಷ್ಟೊತ್ತಿಗೆ ಬಿಡಪ್ಪ ಅಡುಗೆ ಮಾಡೋದು ತಪ್ಪಲ್ಲ ಅಂತ ಒಂದು ಖುಷಿಯಿಂದ ಪಿಜ್ಜಾ ತಿನ್ನೋಕೆ ಬಂದಿದ್ದೀವಿ. ನನಗೇನು ಪಿಜ್ಜಾ ಅಷ್ಟಕ್ಕಷ್ಟೇ, ಬಟ್ ತನುಗೆ ತುಂಬ ಇಷ್ಟ ಆಗುತ್ತೆ. ನಾವು ಯಾವಾಗಲೂ ಕೊಡಿಸಲ್ಲ, ಹೆಚ್ಚು ಕಮ್ಮಿ ಪಿಜ್ಜಾ ಕೊಡಿಸಿ ಒಂದು 8-10 ತಿಂಗಳೇ ಆಗಿರ್ಬೋದು. ಅವಳು ಆಸೆ ಪಟ್ಲಲ್ಲ ಅಂತೇಳಿ ಕೊಡಿಸಿದ್ವಿ. 480 ರುಪೀಸು ಇದು. 6 ಪೀಸ್ ಬರುತ್ತೆ, ವೆಜ್ಜಿ ಫೀಸ್ಟ್ ಬರುತ್ತಲ್ಲ ಅದನ್ನೇ ತೊಗೊಂಡಿದ್ದು. ಕೋಂಬೋದಲ್ಲಿ ನಮಗೆ 2 ಪೆಪ್ಸಿ ಕೊಡ್ತಾರೆ, ಒಂದು ಗಾರ್ಲಿಕ್ ಬ್ರೆಡ್ ಕೊಡ್ತಾರೆ, ಫ್ರೆಂಚ್ ಫ್ರೈಸ್ ಕೊಡ್ತಾರೆ. ಸೊ ಚೆನ್ನಾಗಿತ್ತು. ಅಲ್ಲಿ ತಿನ್ಕೊಂಬಿಟ್ಟು ಇಷ್ಟು ತಿನ್ನೋ ಅಷ್ಟೊತ್ತಿಗೆ ಸುಸ್ತು, ಇನ್ನೇನು ಬೇಡಪ್ಪ ಅನ್ನೋ ಥರ ಆಗಿತ್ತು. ಅದು ತಿಂದ್ಕೊಂಡು ಮನೆಗೆ ಬಂದ್ವಿ. ಅದಾದಮೇಲೆ ಯಾವುದೇ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇದು ನೆಕ್ಸ್ಟ್ ಡೇ ಬುಧವಾರ ಬೆಳಗ್ಗಿನ ವ್ಲಾಗ್ ಇದು. ಬೆಳಗ್ಗೆ ಎದ್ದಿದ್ದು 7 ಗಂಟೆ ಆಗಿತ್ತು. 7 ಗಂಟೆಗೆ ಎದ್ದಿದ್ದು, ಸ್ವಲ್ಪ ಲೇಟ್ ಆಗಿಬಿಡ್ತು ಇವತ್ತು ಎದ್ದಿದ್ದು. ಎದ್ಬಿಟ್ಟು ಸ್ವಲ್ಪ ಬಿಸಿ ನೀರು ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ನನ್ನ ಹಸ್ಬೆಂಡ್ ನನ್ನನ್ನು ಎಬ್ಬರಿಸ್ಬಿಟ್ಟು ಅವರು ಬೆಳಗ್ಗೆನೇ ಡ್ಯೂಟಿಗೆ ಹೋದರು. ಸ್ವಲ್ಪ ಬೆಳಗ್ಗೆ ಟೈಮಲ್ಲಾದರೆ ಸ್ವಲ್ಪ ತಂಪೊತ್ತಿರುತ್ತೆ, ಮಧ್ಯಾಹ್ನ ಆಗ್ತಾ ಆಗ್ತಾ ತುಂಬ ಬಿಸಿಲಿರುತ್ತೆ, ಅವಾಗ ಆಟೋ ಓಡ್ಸೋಕ್ಕಾಗಲ್ಲ ಅಂತೇಳಿ ಬೆಳಗ್ಗೆ ಸ್ವಲ್ಪ ಹೊತ್ತು ಹೋದರು. ಪಾಪ ಅವ್ರಿಗೂ ಕಷ್ಟ ಆಗ್ತದೆ ಬಿಸಿಲಲ್ಲಿ, ಏನೂ ಮಾಡೋ ಹಾಗಿಲ್ಲ. ಹಾಗೆಯೇ ಈಗ ನಾನು ಸ್ವಲ್ಪ ಬಿಸಿ ನೀರು ಕುಡಿದು ಇನ್ನು ಬ್ರೇಕ್ಫಾಸ್ಟು ರೆಡಿ ಮಾಡೋಣ ಅಂತೇಳಿ ಇವಾಗ ಉಪ್ಪಿಟ್ಟು ಮಾಡೋಣ ಅಂತೇಳಿ ಎಲ್ಲ ತರಕಾರಿಗಳನ್ನು ಕಟ್ ಮಾಡೋದಕ್ಕೆ, ತರಕಾರಿ ಅಂದರೆ ವೆಜಿಟೇಬಲ್ ಉಪ್ಪಿಟ್ಟು ಮಾಡ್ತೀವಲ್ಲ ಆ ಥರ ಏನಿಲ್ಲ, ಮಾಮೂಲಿ ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಒಗ್ಗರಣೆ ಮಾಡಿ ಮಾಡ್ತೀವಲ್ವ ಆ ರೀತಿ ಉಪ್ಪಿಟ್ಟು ಮಾಡೋಣ ಅಂತೇಳಿ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ತನುಗೆ ಉಪ್ಪಿಟ್ಟು ಅಂದರೆ ಅಷ್ಟಕ್ಕಷ್ಟೇ, ಆದರೂ ಇವತ್ತೊಂದು ದಿವಸ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನು ಚಿನ್ನಿ, ನಮ್ಮ ಮನೆ ಕೆಲಸ ಎಲ್ಲ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದೀನಿ. ಅಂದರೆ ನನಗೂ ತುಂಬ ಕೆಲಸಗಳಿದೆ ಅಂತ ಹೇಳಿದೆ. ಅದಕ್ಕೆ ಅವಳು ಹ್ಞೂ ಅಂದ್ಲು. ಬಿಸಿ ಬಿಸಿ ಇದ್ದಾಗ ಸ್ವಲ್ಪ ತಿನ್ಕೋತಾಳೆ, ಆಮೇಲೆ ಲಂಚ್ ಬಾಕ್ಸಿಗೆ ತೊಗೊಂಡೋದಾಗ ಕಷ್ಟಪಟ್ಟೆ ತಿನ್ಕೊಂಬರ್ತಾಳೆ ಅಂತಲೇ ಹೇಳ್ಬೋದು. ಯಾಕಂದರೆ ತಣ್ಣಗಾಗ್ಬಿಟ್ರೆ ಉಪ್ಪಿಟ್ಟು ಕೂಡ ತಿನ್ನೋದಕ್ಕೆ ಬೋರ್ ಆಗುತ್ತೆ. ಸೊ ಹಂಗಾಗಿ ಇವಾಗ ನಾನು ಈರುಳ್ಳಿ ಎಲ್ಲ ಸುಲಿದಿಟ್ಟು ಬೇಗ ಬೇಗ ತರಕಾರಿಗಳನ್ನೆಲ್ಲ ಕಟ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇನ್ನು ಹೊರಗಡೆ ಎಲ್ಲ ಕ್ಲೀನ್ ಆಗಿಲ್ಲ. ನನ್ನ ಹಸ್ಬೆಂಡ್ 7 ಗಂಟೆಗೆ ಹೋಗ್ಬಿಟ್ರು ಡ್ಯೂಟಿಗೆ. ನಾನು ಎದ್ದಿದ್ದು 7 ಗಂಟೆ ಆಗಿತ್ತು. ಇನ್ನು ಅವ್ರು ಹೋದ ತಕ್ಷಣವೇ ಹೊರಗಡೆ ಎಲ್ಲ ಕ್ಲೀನ್ ಮಾಡಬಾರ್ದು ಅಂತೇಳಿ ಮಾಡಿಲ್ಲ. ಆಮೇಲೆ 1 ಅವರ್ ಬಿಟ್ಬಿಟ್ಟು ಕ್ಲೀನ್ ಮಾಡೋಣ ಅಂತೇಳಿ ಹಾಗೇ ಬಿಟ್ಟಿದ್ದೀನಿ. ಇವಾಗ ಎಲ್ಲದನ್ನು ತೊಳೆದು ಬೇಗ ಬೇಗ ಮಾಡೋಣ ಅಂತೇಳಿ. ಇನ್ನು ಮನೆ ಕ್ಲೀನ್ ಕೆಲಸ ತುಂಬಾ ಇದೆ. ಬರೀ ಪಾತ್ರೆಗಳಷ್ಟನ್ನು ಮಾತ್ರ ಹಿಂಗೆ ತೊಳೆದು ಎಲ್ಲ ಒರೆಸಿ ಒಳಗಡೆ ಜೋಡಿಸಿಟ್ಟಿದ್ದೀನಿ. ಇನ್ನು ಎಲ್ಲ ಕಡೆ ಧೂಳು ತೆಗಿಬೇಕು. ನಿಧಾನವಾಗಿ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ಒಂದೇ ಸತಿ ಬಡ ಬಡ ಅಂತ ಕೆಲಸ ಮಾಡೋಕೆ ಹೋಗ್ಬಿಟ್ರೆ ಆಮೇಲೆ ಸುಸ್ತಾಗ್ಬಿಟ್ಟು ಒಂದು 2-3 ದಿನ ಹಬ್ಬದ ಟೈಮಲ್ಲಿ ಹುಷಾರಿಲ್ಲದೆ ಮಲ್ಕೊಬಿಟ್ರೆ ಕಷ್ಟ ಆಗುತ್ತೆ ಅಂತೇಳಿ ನಿಧಾನವಾಗೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ಮಾಡ್ಕೊತ ಹೋಗೋದು ಫ್ರೆಂಡ್ಸ್. ಆದರೂ ಈ ಸಲ ಏನೋ ಒಂದು ಸ್ವಲ್ಪ ಡೀಪ್ ಕ್ಲೀನ್ ಮಾಡೋಣ, ಮನೇಲಿ ಸ್ವಲ್ಪ ಏನೋ ಒಂಥರ ನೆಗೆಟಿವ್ ಎನರ್ಜಿ ಥರ ಒಂದು, ಅಂದರೆ ನೆಗೆಟಿವ್ ಎನರ್ಜಿ ಅಂತಲ್ಲ, ಒಂಚೂರೆಲ್ಲ 2024ರಲ್ಲಿ ಸ್ವಲ್ಪ ಅಷ್ಟೊಂದು ಚೆನ್ನಾಗಿರಲಿಲ್ಲ ನಮಗೆ. ಅದು ಇದು ಹೆಲ್ತ್ ಅಪ್ಸೆಟ್ಟು ಅದು ಇದು ಅಂತಿತ್ತು. ಇನ್ನು ಯುಗಾದಿ ಅಂದರೆ ಹೊಸ ವರ್ಷ ಅಲ್ವಾ, ಇನ್ನು ಮುಂದೆ ಆದರೂ ಚೆನ್ನಾಗಿರಲಿ ಅಂತೇಳ್ಬಿಟ್ಟು ಒಂದು ಒಳ್ಳೆ ಥರ ಶುರು ಮಾಡಬೇಕು ಅಂತಷ್ಟೇ. ನನಗೂ ನಿಜವಾಗ್ಲೂ ನನ್ನ ಹಸ್ಬೆಂಡ್ ಇದನ್ನೆಲ್ಲ ಏನಕ್ಕೆ ಹಾಕೊಂಡು ಕೂತಿದ್ದೀಯ, ಇದ್ದಂಗೆ ಮಾಡ್ಕೋಬಾರ್ದಾ, ಏನಕ್ಕೆ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಮತ್ತೇನಾದರೂ ಇದು ಮಾಡ್ಕೊಳ್ಳೋಣ ಅಂತನಾ ಅಂತಂದರು. ಆದರೂ ನಮ್ಗೆ ಹೆಣ್ಮಕ್ಳಿಗೆ ಮನೆ ಕ್ಲೀನಿಲ್ಲ ಹಬ್ಬದಲ್ಲಿ ಅಂತಂದರೆ ಒಂಥರ ಬೇಜಾರಾಗ್ತಾ ಇರುತ್ತೆ. ಈಗ ಬೇರೆಯವರೆಲ್ಲ ಕ್ಲೀನ್ ಮಾಡ್ಕೋತಾ ಇರ್ತಾರೆ, ಅಯ್ಯೋ ನಮ್ಮ ಮನೆ ಕ್ಲೀನ್ ಮಾಡಲಿಲ್ವಲ್ಲಪ್ಪ ಅನ್ನಂಗೆ ಆಗ್ತಾ ಇರುತ್ತೆ. ಹಂಗಾಗಿ ಈ ಸಲ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದೊಂದು ವರ್ಷ ನೋಡೋಣ, ಇದೆಲ್ಲ ಕ್ಲೀನ್ ಮಾಡ್ಕೊಂಡು ನೆಕ್ಸ್ಟು ಮತ್ತಿನ್ನು ಯುಗಾದಿ ತನಕ ಇನ್ನು ಯಾವುದನ್ನು ಬರೀ ಧೂಳು ತೆಕ್ಕೊಳ್ಳೋದಷ್ಟೇ, ಪಾತ್ರೆ ಎಲ್ಲ ತೊಳೆಯೋ ಥರನೇ ಇರಬಾರ್ದು. ಈ ಸತಿ ಅಂತೂ ಎಷ್ಟು ಬೇಕು ಅಷ್ಟೇ ಪಾತ್ರೆ ಇಟ್ಕೊಂಡು ಎಲ್ಲ ಚೀಲಕ್ಕಾಕಿ ತುಂಬಿಟ್ಬಿಡ್ತೀನಿ. ಅಯ್ಯೋ ಪಾತ್ರೆಗೆ ಹಾಕೋ ದುಡ್ಡು ಬೇರೆ ಏನಕ್ಕಾದರೂ ಇನ್ವೆಸ್ಟ್ ಮಾಡ್ಬೋದೇನೋ ಅಂತ ಅನಿಸುತ್ತೆ. ಯಾಕಂದರೆ ಅಷ್ಟೊಂದು ಪಾತ್ರೆಗಳು ಸುಮ್ಮನೆ ವೇಸ್ಟು ಫ್ರೆಂಡ್ಸ್. ನಿಜವಾಗ್ಲೂ ಪಾತ್ರೆಗಳಿಗೆಲ್ಲ ದುಡ್ಡು ಹಾಕ್ಬಾರ್ದು. ನಾನು ಇನ್ಮೇಲೆ ಏನೊಂದು ತಗೋಬಾರ್ದು ಅಂತ ಡಿಸೈಡ್ ಆಗಿದ್ದೀನಿ. ಆದರೆ ಎಲ್ಲರೂ ಹೋದ ತಕ್ಷಣ ಏನಾದರೂ ನೋಡಿದ ತಕ್ಷಣ ಆಸೆ ಆಗಿಬಿಡುತ್ತೆ, ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಅನ್ನಿಸ್ಬಿಡುತ್ತೆ. ಆಮೇಲೆ ಅದನ್ನು ಕ್ಲೀನ್ ಮಾಡಿಕೊಂಡು ಅದನ್ನು ನೀಟಾಗಿ ಇಟ್ಕೊಳ್ಬೇಕಾದ್ರೆ ಅದನ್ನು ಹಿಂಸೆ ಗೊತ್ತಾಗೋದು. ಸ್ವಂತ ಮನೆ ಆದರೆ ಒಂದು ಸತಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಜೋಡಿಸಿ ಒಂದು ಕಡೆ ಇಟ್ಕೊಬೋದು. ಮತ್ತೆ ಮತ್ತೆ ಬೇರೆ ಬೇರೆ ಮನೆಗಳಿಗೆ ನಾವು ಶಿಫ್ಟ್ ಆಗ್ತಾ ಇರ್ತೀವಿ. ಹೋದಾಗೆಲ್ಲ ಅದನ್ನು ಎತ್ಕೊಂಡು ಎತ್ಕೊಂಡು ಹೋಗಬೇಕು. ಆಮೇಲೆ ಖರ್ಚು ಜಾಸ್ತಿ ಆಗುತ್ತೆ, ಸುಮ್ಮನೆ ಅದೇನೋ ಇಂಥದ್ದು ನಮಗೂ ಭಾರ ಜಾಸ್ತಿ ಆಗುತ್ತೆ ತೊಳೆಯೋದಕ್ಕೆ. ಎಷ್ಟು ಬೇಕು ಅಷ್ಟು ಇಟ್ಕೋಬೇಕು. ನನಗೆ ಇವಾಗ ಹಂಗೆ ಅನಿಸಿದೆ. ಫಸ್ಟೆಲ್ಲ ನಾನು ಪಾತ್ರೆ ಮೇಲೆ ಏನೋ ಒಂಥರ ಆಸೆ, ಅಯ್ಯೋ ಯಾವಾರು ಪಾತ್ರೆ ನೋಡಿಬಿಟ್ರೆ ತೊಗೊಬಿಡೋಣ ಅಂತ ಅನ್ಸೋದು. ಇವಾಗೆಲ್ಲ ಸ್ವಲ್ಪ ಪಾತ್ರೆ ಮೇಲೆ ಆಸೆ ಎಲ್ಲ ಕಡಿಮೆ ಆಗಿದೆ. ಆದರೆ ಯಾವುದಾದ್ರೂ ಕ್ಯೂಟ್ ಕ್ಯೂಟಾಗಿರೋ ಜಾರ್ಗಳು, ಲೋಟಗಳು ಅಂಥವು ನೋಡಿಬಿಟ್ರೆ ತೊಗೋಬೇಕು ಅನಿಸುತ್ತೆ. ಇನ್ನು ಮುಂದೆ ಆ ತಪ್ಪು ಮಾಡಬಾರ್ದು ಅಂತಲೇ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಎಷ್ಟು ದಿನಕ್ಕೋ ಇದು ಶಪಥಗಳೆಲ್ಲ. ನೋಡಿದ ತಕ್ಷಣವೇ ಇಷ್ಟ ಆಗ್ಬಿಡುತ್ತೆ ಎಲ್ಲಾದರೂ ಹೋದಾಗ, ಅಯ್ಯೋ ತೊಗೊಳ್ಳೋಣ ತೊಗೊಳ್ಳೋಣ ಅನಿಸುತ್ತೆ. ಇವಾಗ ನಾನು ಉಪ್ಪಿಟ್ಟನ್ನು ರೆಡಿ ಮಾಡ್ತಾಯಿದ್ದೀನಿ. ಮಾಮೂಲಿಯಾಗಿ ಮಾಡೋವಂಥ ಉಪ್ಪಿಟ್ಟು, ಸ್ವಲ್ಪ ಇವತ್ತು ಬನ್ಸಿ ರವೆ ಹಾಕ್ಕೊಂಡು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ಉದುರುದ್ರಾಗಿ ಮಾಡಿದರೆ ಚೆನ್ನಾಗಿರುತ್ತೆ, ಮಾಡ್ತಾಯಿದ್ದೀನಿ. ಇನ್ನು ಈ ಟೈಲ್ಸ್ ಎಲ್ಲ ಉಜ್ಜಬೇಕು, ಆಮೇಲೆ ಕಿಟಕಿ ಎಲ್ಲ ಕ್ಲೀನಾಗಿ ಉಜ್ಜಬೇಕು. ಅಂದರೆ ಕ್ಲೀನಾಗಿ ವಾಶ್ ಮಾಡಿಕೊಂಡು, ಅಂದರೆ ಚೆನ್ನಾಗಿ ಒರೆಸ್ಕೋಬೇಕಷ್ಟೇ, ವಾಶ್ ಮಾಡೋಕ್ಕಾಗಲ್ಲ. ಪಾತ್ರೆ ಸ್ಟ್ಯಾಂಡನ್ನು ಎಲ್ಲ ನೀಟಾಗಿ ಒರೆಸ್ಕೊಬಿಡ್ತೀನಿ, ಅದನ್ನು ಬಿಚ್ಚೋಕ್ಕಾಗಲ್ಲ. ಪಾತ್ರೆ ಸ್ಟ್ಯಾಂಡನ್ನು ಫುಲ್ಲು ಟೈಟಾಗಿ ಒಡೆದ್ಬಿಟ್ಟಿದ್ದಾರೆ ನನ್ನ ಹಸ್ಬೆಂಡು. ಅದನ್ನು ಚೇರ್ ಮೇಲೆ ನಿಂತ್ಕೊಂಡು ನೀಟಾಗಿ ಅದೊಂದೆಲ್ಲ ಒರೆಸ್ಕೊಬೇಕು. ಅಷ್ಟೆಲ್ಲ ಕೆಲಸ ಇದೆ. ಇನ್ನು ಈ ಪಾತ್ರೆಗಳನ್ನೆಲ್ಲ ಚೀಲಕ್ಕೆ ತುಂಬಿಟ್ಟಿದ್ದೀನಲ್ಲ, ಅದನ್ನೆಲ್ಲ ಎತ್ತಿಡೋದಕ್ಕೆ ನನ್ನ ಹಸ್ಬೆಂಡೇ ಬರಬೇಕು ಮೇಲಕ್ಕೆ. ಅವ್ರು ಯಾವಾಗ ಫ್ರೀ ಆಗ್ತಾರೋ ಅವಾಗ ಅದನ್ನೆಲ್ಲ ಎತ್ತಿಡ್ತಾರೆ. ಫಸ್ಟಿಗೆ ನಾನೆಲ್ಲ ತೊಳೆದು ಎಲ್ಲ ಚೀಲಗಳಿಗೆ ತುಂಬಿ ಇಟ್ಬಿಡ್ತೀನಿ. ರಿಸ್ಕ್ ಮಾಡ್ಕೊಳ್ಳೋದು ಬೇಡ. ಇನ್ನು ಮುಂದೆ ಈಸಿಯಾಗಿರಬೇಕು ಲೈಫು, ಯಾವಾಗ್ಲೂ ಈಸಿಯಾಗಿರಬೇಕು, ಕಷ್ಟಗಳು ಮಾಡ್ಕೋಬಾರ್ದು. ಹೆಂಗಿರುತ್ತೆ ಹಂಗೆ ಎಷ್ಟು ಬೇಕು ಅಷ್ಟನ್ನು ಇಟ್ಕೊಂಬಿಟ್ಟು ಅಂದರೆ ಇನ್ನೇನು ನಮ್ಮ ಮನೆಗೆ ಇನ್ನೇನು ಯಾರು ಜನ ಏನು ಅಷ್ಟೊಂದು ಬರೋದಿಲ್ಲ. ಬಂದರೆ ಒಂದು ಐದಾರು ಜನ, ಒಂದು ಐದಾರು ಜನಕ್ಕೆ ಆಗುವಷ್ಟಂತೂ ಪಾತ್ರೆ ಇಟ್ಕೊಂಡು ಇನ್ನು ಉಳಿದಿರೋದೆಲ್ಲ ಎತ್ತಿಟ್ಬಿಡ್ತೀನಿ. ಹಾಗೆ ಇವಾಗ ಉಪ್ಪಿಟ್ಟಂತೂ ರೆಡಿ ಆಗ್ತಿದೆ. ಇನ್ನು ತನುನು ಅವಳನ್ನು ಎಬ್ಸಿದೆ, ಅವಳೂ ಎದ್ದು ರೆಡಿ ಆಗ್ತಾಯಿದ್ದಾಳೆ. ಅವಳನ್ನ ಸ್ಕೂಲಿಗೆ ಕಳಿಸ್ಬಿಟ್ರೆ ಅದೊಂದು ಕೆಲಸ ಮುಗಿದ್ಬಿಡುತ್ತೆ. ಇನ್ನು ಉಳ್ದಿದ್ದ ಕೆಲಸ ಎಲ್ಲ ಆಮೇಲೆ ನಿಧಾನಕ್ಕೆ ನಾನು ಮಾಡ್ಕೊಳ್ಬೋದು. ಹಾಗೆ ಕಮೆಂಟ್ಸ್ ಆಫ್ ಮಾಡಿದ್ದೀನಿ. ಕಮೆಂಟ್ಸ್ ಏನಕ್ಕೆ ಆಫ್ ಮಾಡಿದೆ ಅಂತಂದರೆ, ಇವಾಗ ನನಗೆ ರಿಪ್ಲೈ ಕೊಡೋಕ್ಕಾಗ್ತಾಯಿಲ್ಲ, ಬ್ಯುಸಿಯಾಗಿದ್ದೀನಿ. ಇನ್ನೂ 2-3 ದಿನ ನಾನು ಬಿಡುವಿಲ್ಲದೆ ಕೆಲಸಗಳಿದ್ದಾವೆ. ಮತ್ತು ನೀವು ಸುಮ್ಮನೆ ನಾನು ವೀಡಿಯೋಸ್ ಹಾಕ್ತಾಯಿರ್ತೀನಿ, ನೀವು ಕಮೆಂಟ್ಸ್ ಮಾಡ್ತಾಯಿರ್ತೀರ, ಮತ್ತು ನಿಮಗೆ ರಿಪ್ಲೈ ಕೊಡಲಿಲ್ಲ ಅಂದರೆ ನಿಮಗೂ ಕೂಡ ಬೇಜಾರಾಗುತ್ತೆ. ನೋಡಿ, ನಾವು ಕಮೆಂಟ್ಸ್ ಮಾಡಿದರೂ ನೀವು ರಿಪ್ಲೈ ಕೊಟ್ಟಿಲ್ಲ ಅಂತೇಳಿ. ಹಂಗಾಗಿ ಈ ಒಂದೆರಡು ವೀಡಿಯೋಗಳಿಗೆ ನಾನು ಕಮೆಂಟ್ಸ್ ಆಫ್ ಮಾಡಿದ್ದೀನಿ. ಮುಂದೆ ಬರೋವಂಥ ವೀಡಿಯೋಗಳಿಗೆ ಖಂಡಿತ ಕಮೆಂಟ್ಸ್ ಆನ್ ಮಾಡ್ತೀನಿ. ಇವಾಗ ರೆಗ್ಯುಲರಾಗಿ ಏನೆಲ್ಲ ಆಗ್ತಾಯಿದೆ ಅದನ್ನೇ ವೀಡಿಯೋಸು ಶೂಟ್ ಮಾಡ್ಕೊಂಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮುಂದೆ ಖಂಡಿತ ಟ್ರೈ ಮಾಡ್ತೀನಿ, ಏನೆಲ್ಲ ಆಗುತ್ತೋ ಅದನ್ನೇ ನಾನು ಡೈಲಿ ಲೈಫ್ ಸ್ಟೈಲಲ್ಲಿ ಹೇಗಿರುತ್ತೆ ಹಾಗೆಯೇ ನಾನು ವೀಡಿಯೋಸ್ನ ಶೇರ್ ಮಾಡ್ಕೊತ ಹೋಗ್ತೀನಿ. ಯಾರೆಲ್ಲ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ ತುಂಬ thanks. ಹಾಗೆಯೇ ನೀವು ಲೈಕ್ಸ್ ಮಾಡಿದರೆ ನನಗೂ ಕೂಡ ಒಂದು ಇನ್ಸ್ಪೈರ್ ಆಗುತ್ತೆ ವೀಡಿಯೋಸ್ ಮಾಡಬೇಕು ಅಂತೇಳಿ. ಪ್ಲೀಸ್ ವೀಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ 5-6 ವರ್ಷ ಆದರೂ ಕೂಡ ಇನ್ನೂ ಒಂದು 50,000 ಕೂಡ ನಾನು ಮುಟ್ಟೋಕ್ಕಾಗಿಲ್ಲ. ಇನ್ನು ಮುಂದೆನಾದರೂ ವೀಡಿಯೋಸು ಮಾಡ್ಕೊತ ಹೋಗ್ತೀನಿ, ಇನ್ನು ಮುಂದೆನಾದರೂ 50,000 ರೀಚ್ ಆಗ್ತೀನಿ ಅಂತ 2025ರಲ್ಲಿ ಅಂದ್ಕೋತಾ ಇದ್ದೀನಿ. ಗೊತ್ತಿಲ್ಲ, ಎಲ್ಲ ನಿಮ್ಮ ಮೇಲೆ ಬಿಟ್ಟಿದೆ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಖಂಡಿತ 50,000 ನಾನು ಕೂಡ ಮುಟ್ತೀನಿ. ಓಕೆ, ಇವಾಗ ನಾನು ಅಲ್ಲಿ ಉಪ್ಪಿಟ್ಟಿಗೆ ಬೇಯೋದಕ್ಕೆ ಇಟ್ಬಿಟ್ಟು ಇವಾಗ ಬಂದುಬಿಟ್ಟು ಅರಿಶಿನ ಎಲ್ಲ ಬಾಗಿಲಿಗೆ ಹಚ್ತಾ ಇದ್ದೀನಿ. ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಆಲ್ರೆಡಿ ಎಲ್ಲ ಗುಡಿಸಿ ಒರೆಸಿದ್ದೆ. ಇವಾಗ ಬಂದು ನಾನು ಅರಿಶಿನ ಕುಂಕುಮ ಹಚ್ತಾ ಇದ್ದೀನಿ. ನಾನು ಹಿಂಗೆ ಹಚ್ತಾ ಇದ್ದೆ, ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಕೂಡ ಬಂದುಬಿಟ್ಟಿದ್ರು. ಯಾಕೋ ಡ್ಯೂಟಿ ಸೆಟ್ ಆಗ್ತಾಯಿಲ್ಲ ಅಂತೇಳಿ ಬಂದರು, ಯಾಕೋ ಬಾಡಿಗೆನೇ ಬೀಳ್ತಾಯಿಲ್ಲ ಅಂತೇಳಿ. ತನುನ ಸ್ಕೂಲಿಗೆ ಬಿಟ್ಬಿಟ್ಟು ತಿಂಡಿ ತಿನ್ಕೊಂಡು ಹೋಗ್ತೀನಿ ಅಂತ. ನಂದು ಇನ್ನೇನು ಉಪ್ಪಿಟ್ಟು ಆಯಿತು. ಏನು ಅಷ್ಟು ಇಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ ನಾನು ಅಲ್ಲಿ 8:15 ಆಗೇ ಬಿಡ್ತು. ಉಪ್ಪಿಟ್ಟೆಲ್ಲ ರೆಡಿಯಾಗಿ ಇದೆಲ್ಲ ಮಾಡೋ ಅಷ್ಟೊತ್ತಿಗೆ. ಇನ್ನು ತನುಗೆ ಒಂದು ತಲೆ ಒಂದು ಬಾಚಿಬಿಟ್ಟು ಇನ್ನು ಅವಳು ಸ್ಕೂಲಿಗೆ ಕಳಿಸ್ಬಿಟ್ರೆ ಆಯಿತು. ಆ ಕೆಲಸ ಕೂಡ ಮುಗಿಸ್ಬಿಟ್ರೆ ಇನ್ನು ನಾನು ಇನ್ನು ಉಳಿದಿರೋ ನನ್ನ ಬೇರೆ ಕೆಲಸಗಳನ್ನೆಲ್ಲ ಮಾಡ್ಕೊಳಕ್ಕಾಗುತ್ತೆ. ಉಪ್ಪಿಟ್ಟಂತೂ ರೆಡಿ ಆಯ್ತು. ಈಗ ಸ್ವಲ್ಪ ಈಗ ಅದಕ್ಕೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕಾಯಿ ತುರಿ ಹಾಕಬೇಕಾಗಿತ್ತು, ಕಾಯಿ ಫುಲ್ಲು ಡ್ರೈ ಆಗಿಬಿಟ್ಟಿತ್ತು, ಅಂದರೆ ಕೊಬ್ಬರಿ ಥರ ಆಗ್ಬಿಟ್ಟಿತ್ತು. ಈಗ ಅದನ್ನೆಲ್ಲ ತುರ್ಕೊಳಕ್ಕಾಗಲ್ಲ ಅಂತೇಳಿ ಕಾಯಿ ತುರಿ ಹಾಕಿಲ್ಲ. ಮಾಮೂಲಿಯಾಗಿ ಸಿಂಪಲ್ಲಾಗಿ ಉಪ್ಪಿಟ್ಟು ರೆಡಿ ಮಾಡಿದ್ದೀನಿ. ಚೆನ್ನಾಗಾಗುತ್ತೆ, ಉದುರುದ್ರು ಉಪ್ಪಿಟ್ಟು ಉದುರುದ್ರಾಗಿ ಮಾಡಿದ್ರೆ ಚೆನ್ನಾಗಾಗುತ್ತೆ.
ಇನ್ನೂ ಉದುರುದ್ರಾಗಿ ಮಾಡಬೇಕು, ನೀರು ಸ್ವಲ್ಪ ಜಾಸ್ತಿನೇ ಹಾಕಿದೆ ಅನ್ನಿಸ್ತು. ಹಾಗಾಗಿ ಇವಾಗ ನನ್ನ ಹಸ್ಬೆಂಡ್ಗೆ ತನುಗೆ ಇಬ್ರಿಗೂ ಒಟ್ಟಿಗೆ ಹಾಕ್ಕೊಡ್ತಾಯಿದ್ದೀನಿ. ಅವರು ತಿಂತಾ ಅವಳಿಗೂ ಚೂರು ಚೂರು ತಿನ್ನಿಸ್ತಾ ಇರ್ತಾರೆ. ಅಂದರೆ ಅವಳಿಗೆ ಟೈಮ್ ಇಲ್ಲ, ಸ್ವಲ್ಪ ಲೇಟ್ ಆಗಿಬಿಡ್ತು, ಅವಳು ಚೂರು ಲೇಟಾಗಿ ಎದ್ಲು. ಹಂಗಾಗಿ ನಾನಿವಾಗ ಲಂಚ್ ಬಾಕ್ಸಿಗೆಲ್ಲ ಹಾಕ್ಬಿಟ್ಟು ತನುಗೆ ತಲೆ ಬಚ್ತಾ ಇದ್ದೀನಿ. ಇನ್ನು ತನುಗೆ ಈ ಸಲ ಯೂನಿಫಾರ್ಮ್ ಬೇರೆ ಚೇಂಜು ಅಂತ ಹೇಳ್ತಾ ಇದ್ದಾರೆ. ಇನ್ನೇನು ಯೂನಿಫಾರ್ಮ್ ಕೂಡ ಆರ್ಡ್ರ್ ಮಾಡಬೇಕು. ಬುಕ್ಸ್ಗಳು, ಯೂನಿಫಾರ್ಮು ಅದೆಲ್ಲ ಇವಾಗ ಮತ್ತೆ ಇನ್ನೂ ಕೂಡ ಜಾಸ್ತಿ ಆಗ್ತಾಯಿದೆ. ಬೇಜಾರಾಗ್ತದೆ. ನಾನು ಯೂನಿಫಾರ್ಮ್ ಚೆನ್ನಾಗೇ ಇದೆ ತನುದು, ಆದರೆ ನಾನೇನು 8ನೇ ಕ್ಲಾಸಲ್ಲಿ ತೊಗೊಂಡಿದ್ದು, ಇದು 2ನೇ ವರ್ಷ, ಅಂದರೆ ಹೋದ ವರ್ಷ ಒಂದು ವರ್ಷ ಹಾಕ್ಕೊಂಡು 8ತಲ್ಲಿ ತೊಗೊಂಡಿದ್ದು, 2 ಜೊತೆ ತೊಗೊಂಡಿದ್ದೆ. ಒಂದು ಜೊತೆ ಹಾಕಿ ಹಾಕಿ ಇದು ಮಾಡಿದ್ಲು. ಇವಾಗ ಇನ್ನೊಂದು ಜೊತೆ ಇತ್ತಲ್ವ, ಇದನ್ನು ಹಾಕ್ಕೋತಾಳೆ 10ಗೆ ಅಂತೇಳಿ ಅಂದ್ಕೊಂಡೆ. ಬಟ್ಟು ಇವಾಗ ನೋಡಿದ್ರೆ ಯೂನಿಫಾರ್ಮ್ನೇ ಚೇಂಜ್ ಮಾಡ್ತಾಯಿದ್ದಾರೆ. ಬೇರೆ ಯೂನಿಫಾರ್ಮ್ ಒಂದು ವರ್ಷಕ್ಕೋಸ್ಕರ ಈಗ ಬೇರೆ ಯೂನಿಫಾರ್ಮ್ ಬೇರೆ ತೊಗೋಬೇಕು. ಅದು ಬೇರೆ ನನಗೀಗ ದೊಡ್ಡ ಟೆನ್ಷನ್ ಆಗಿಬಿಟ್ಟಿದೆ ನಿಜವಾಗ್ಲೂ. ಬುಕ್ಸೇ ಒಂದು 12,800 ರೂಪಾಯಿ ತನಕ ಬುಕ್ಸು, ಯೂನಿಫಾರ್ಮ್ ಒಂದು 4-5 ಸಾವಿರ ಅಂದರೆ ನಿಜವಾಗ್ಲೂ ಬರೀ ಯೂನಿಫಾರ್ಮು ಬುಕ್ಸಿಗೆ ಎಷ್ಟು ಆಗ್ತಾಯಿದೆ, ಎಲ್ಲಿಂದನಪ್ಪ ದುಡ್ಡು ತರೋದು ಅನ್ನೋ ಥರ ಆಗಿದೆ. ದುಡ್ಡು ಭಾಳ ಇಂಪಾರ್ಟೆಂಟ್ ಫ್ರೆಂಡ್ಸ್ ನಿಜವಾಗ್ಲೂ. ಮುಂದೆ ಮುಂದೆ ಎಜುಕೇಷನ್ ತುಂಬಾ ಕಷ್ಟ ಆಗುತ್ತೆ, ಎಲ್ಲದಕ್ಕೂ ಸರಿಯಾಗಿ ದುಡ್ಡು ಬೇಕು. ನನಗಂತೂ ಟೆನ್ಷನ್ ಮೇಲೆ ಟೆನ್ಷನ್ ಜಾಸ್ತಿ ಆಗಿಬಿಟ್ಟಿದೆ ನಿಜವಾಗ್ಲೂ. ನನಗೆ ಈ ಯೂನಿಫಾರ್ಮು ಈಗ ಬೇರೆ ಮಾಡಿಬಿಟ್ರಲ್ಲ ಅಂತ ಅದೊಂದು ಬೇರೆ ಬೇಜಾರಾಗ್ತಾಯಿದೆ. ಚೆನ್ನಾಗಿದೆ, ಉದ್ದನೂ ಇದೆ ಯೂನಿಫಾರ್ಮು, ಹೊಸ ಥರನೇ ಇದೆ. ಇವಾಗ ಸುಮ್ಮನೆ ಇದು ವೇಸ್ಟ್ ಆಗುತ್ತಲ್ಲ ಅಂತೇಳಿ ಒಂಥರ ನಿಜವಾಗ್ಲೂ ಬೇಜಾರಾಯಿತು. ಏನು ಮಾಡೋವಾಗಿಲ್ಲ, ಅವ್ರು ಹೆಂಗೆ ಡಿಸೈಡ್ ಮಾಡ್ತಾರೆ ಸ್ಕೂಲವರು ಹಂಗೇ ಹೋಗಬೇಕು ನಾವು. ತನುನ ಹಸ್ಬೆಂಡನ್ನ ಇಬ್ಬರನ್ನೂ ಕಳಿಸಿ ಇವಾಗ ನಾನು ಇನ್ನು ಪಾತ್ರೆಗಳ ಕೆಲಸ ಇನ್ನೂ ಇದೆ ಫ್ರೆಂಡ್ಸ್. ನಿಜವಾಗ್ಲೂ ಪಾತ್ರೆಗಳು ನೋಡಿದರೆ ತಲೆ ಕೆಟ್ಟೋಗ್ತಾಯಿದೆ. ದೊಡ್ಡ ದೊಡ್ಡವು ತೊಳೆದು ಬಿಡ್ಬೋದು, ಈ ಸಣ್ಣ ಪುಟ್ಟವು ಇದಾವಲ್ಲ ಅವು ತೊಳೆಯೋ ಹೊತ್ತಿಗೆ ಸಾಕಪ್ಪ ಅಂತ ಅನ್ನಿಸ್ಬಿಡುತ್ತೆ. ನನಗೂ ನಿಂತ್ಕೊಂಡು ತೊಳೆದು ತೊಳೆದು ಸಾಕಾಗೋಯ್ತು. ಲೈಟ್ರನ್ನು ಕೂಡ ಮರ್ತು ಹಾಕ್ಬಿಟ್ಟಿದ್ದೀನಿ ಸಿಂಕ್ ಒಳಗಡೆ, ಅಂದರೆ ಎಲ್ಲ ತುಂಬಿಟ್ಟಿದ್ನಲ್ಲ ಒಟ್ಟಿಗೆ ಹಾಕ್ಬಿಟ್ಟೆ. ಸಿಂಕ್ ಒಳಗಡೆ ಒಂದು ಲೈಟ್ರ್ ಬೇರೆ ಹಾಕಿ ಆ ಲೈಟ್ರು ಚೆನ್ನಾಗಿ ನೆಂದುಬಿಟ್ಟಿದೆ. ಅದು ಈಗ ವರ್ಕ್ ಆಗ್ತಾಯಿದೆಯೋ ಇಲ್ವೋ ಅಂತ ಚೆಕ್ ಮಾಡಿ ಹಾಗೇ ಇಟ್ಟಿದ್ದೀನಿ. ಇನ್ನೆಲ್ಲ ತೊಳೆದ್ಬಿಟ್ಟು ಇವತ್ತು ಏನಾದರೂ ಆಗಲಿ ಇವತ್ತೆಲ್ಲ ಧೂಳೆಲ್ಲ ತೆಗೆದು ಇವತ್ತು ಅಡುಗೆ ಮನೆ ಫುಲ್ಲು ಕ್ಲೀನ್ ಮಾಡಿಬಿಡ್ಬೇಕಂತ ಡಿಸೈಡ್ ಆಗಿಬಿಟ್ಟಿದ್ದೀನಿ. ಇನ್ನು ನೋಡಿ ಮೇಲಿರೋ ಪಾತ್ರೆಗಳು, ಇವನ್ ದೊಡ್ಡ ದೊಡ್ಡ ಪಾತ್ರೆಗಳು ಇವನ್ ತೆಗೆದು ತೊಳಿಬೇಕು. ಕೆಳಗಿದ್ದವು ಇದರೊಳಗಡೆ ಕಬೋರ್ಡ್ ಒಳಗಿದ್ದವು ಇವು, ಇನ್ನು ಪಾತ್ರೆ ಸ್ಟ್ಯಾಂಡಲ್ಲಿರೋದು ಅದನ್ನು ತೊಳಿಬೇಕು. ಇನ್ನು ಮೇಲಿದ್ದಿದ್ದು ಅಲ್ಲೊಂಚೂರು ತೆಗ್ದು ತೊಳಿಬೇಕು. ಡಬ್ಬಗಳೆಲ್ಲ ತೊಳೆದು ಕೆಳಗಡೆ ಇದ್ದಿದ್ದ ಪಾತ್ರೆ ತೊಳೆಯೋದಕ್ಕೆ ಒಂದು ದಿನ ಆಯಿತು, ಅಷ್ಟೊಂದೆಲ್ಲ ಆಯಿತು. ಇನ್ನು ನಾನು ಬೇರೆ ಕೆಲಸ ಮಾಡಿಕೊಂಡು ಹಾಗೆ ಇನ್ನು ತನು ಬರೋಷ್ಟರಲ್ಲಿ ಸಾಂಬಾರು ಏನಾದರೂ ಮಾಡಬೇಕಲ್ಲ ಅಂತೇಳಿ ಬೇಗ ಬೇಗ ಸ್ವಲ್ಪ ಸೊಪ್ಪು ಅವತ್ತು ತೊಗೊಂಬಂದಿದ್ದು ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟಿದ್ದೆ. ಸೊಪ್ಪು ಸ್ವಲ್ಪ ಕಾಣಿಸ್ತು, ಸರಿ ಸೊಪ್ಪು ಸಾಂಬಾರೇ ಮಾಡಿಬಿಡೋಣ ಅಂತೇಳಿ ಮಸ್ಸೊಪ್ಪು ಸಾಂಬಾರು ಮಾಡಿದೆ. ಒಗ್ಗರಣೆಗೆ ಇಟ್ಟಿದ್ದೀನಿ, ರೈಸ್ ಕೂಡ ಮಾಡಿದ್ದೀನಿ. ಮುದ್ದೆ ಗಿದ್ದೆ ಮಾಡುವಷ್ಟು ನನಗೆ ಪೇಷನ್ಸ್ ಇಲ್ಲ, ಇವಾಗ ಮಾಡೋಕ್ಕೂ ಆಗಲ್ಲ. ಅಂದರೆ ನನ್ನ ಹಸ್ಬೆಂಡು ಮಧ್ಯಾಹ್ನ ಬರ್ತಾರೆ, ಮಾಡಿದರೆ ಆಗೋದು, ನಾನು ಮಾಡಲಿಲ್ಲ, ರೈಸಿಗೆ ಇಟ್ಬಿಟ್ಟೆ ಈಸಿ ಆಗುತ್ತೆ ಅಂತೇಳಿ. ರೈಸೆಲ್ಲ ರೆಡಿಯಾಗಿ ಸಾಂಬಾರು ಕೂಡ ಇವಾಗ ರೆಡಿ ಆಯಿತು. ಸೊಪ್ಪು ಸಾಂಬಾರು ಇವಾಗ ಒಂದು ಹೊತ್ತಾಗುತ್ತೆ, ಮತ್ತು ರಾತ್ರಿ ಒಂದು ಹೊತ್ತಾಗುತ್ತೆ, ಎರಡು ಹೊತ್ತಿಗೂ ಆಗಂಗೆ ಸೊಪ್ಪು ಸಾಂಬಾರಂತೂ ರೆಡಿ ಆಯಿತು. ಏನಪ್ಪ ಬರೀ ಸೊಪ್ಪು ಸಾರೇ ಮಾಡ್ತೀನಿ ಅಂತ ಅಂದ್ಕೋಬೇಡಿ, ಅಂದರೆ ಸೊಪ್ಪು ಜಾಸ್ತಿ ತೊಗೊಬಂದ್ಬಿಟ್ಟಿದೆ ಅಂತ ಎತ್ತಿಟ್ಟಿದ್ದೆ ನಾನು ಸ್ವಲ್ಪ ಸೊಪ್ಪನ್ನ. ಹಾಗಾಗಿ ಅದರಲ್ಲೇ ಒಳ್ಳೆಯ ಒಂದು ಸೊಪ್ಪು ಸಾಂಬಾರು ರೆಡಿ ಆಯಿತು. ಆಮೇಲೆ ಈ ಬಿಸಿಲಲ್ಲಿ ಸೊಪ್ಪು ಸಾಂಬಾರು ಚೆನ್ನಾಗಿ ಊಟ ಸೇರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ. ಅನ್ನ ಸೊಪ್ಪು ಸಾಂಬಾರು ನಂಚ್ಕೊಳಕ್ಕೆ ಏನಾದರೂ ಇದ್ಬಿಡ್ತು ಅಂದರೆ ಸ್ವಲ್ಪ ಚೆನ್ನಾಗಿ ಊಟ ಸೇರುತ್ತೆ, ಇಲ್ಲದೆ ಹೋದರೆ ಊಟನೇ ಸೇರಲ್ಲ ಬಿಸಿಲಿಗೆ. ಹಾಗೆ ತನು 3:15ಕ್ಕೆ ಬರ್ತಾಳೆ, 2:30 ಅಷ್ಟೊತ್ತಿಗೆ ಸಾಂಬಾರೆಲ್ಲ ರೆಡಿ ಆಯಿತು. ಹಾಗೆ ಪಾತ್ರೆಗಳೆಲ್ಲ ತೊಳೆದು ಸ್ವಲ್ಪ ಪಾತ್ರೆಗಳು ಆಲ್ರೆಡಿ ನಾನು ತುಂಬಿ ಬ್ಯಾಗಿಗೆ ಕೂಡ ಅಂದರೆ ಚೀಲಕ್ಕೆ ಸ್ವಲ್ಪ ತುಂಬಿಟ್ಟಿದ್ದೆ ಆರಿದ್ದೆಲ್ಲ, ಇನ್ನು ಉಳಿದಿರೋದೆಲ್ಲ ಹಂಗೆ ಬಿಟ್ಟಿದ್ದೀನಿ. ತನು ಸ್ಕೂಲಿಂದ ಬಂದಾದಮೇಲೆ ತನು ನಾನು ಇಬ್ಬರಿಗೂ ಊಟ ಮಾಡ್ತಾಯಿದ್ದೀವಿ. ಹಾಗೆಯೇ ಸ್ವಲ್ಪ ಮಜ್ಜಿಗೆ ಕೂಡ ಮಾಡಿದೆ, ಬಿಸಿಲಿಗೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಮಜ್ಜಿಗೆ ಕುಡಿದ್ರೆ ಅಂತೇಳಿ ಸ್ವಲ್ಪ ಮಜ್ಜಿಗೆ ಕೂಡ ಮಾಡಿದೆ. ಹಾಗೆಯೇ ವ್ಲಾಗು ಲೆಂತಿ ಆಗುತ್ತೆ ಅಂತೇಳಿ ಮತ್ತು ವ್ಲಾಗ್ ಜಾಸ್ತಿ ಮಾಡಿಲ್ಲ. ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye, take care.